ಎಲ್ಲರಿಗೂ ನಮಸ್ಕಾರ. Simple tips in Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಂದ್ರೆ ಆಯಾಸಕ್ಕೆ ಕಾರಣ ಮತ್ತು ಪರಿಹಾರ. ಆಯಾಸಕ್ಕೆ ಏನೇನ್ ಕಾರಣ ಅಂತ ನೋಡ್ತಾ ಬರೋಣ. ಅತಿಯಾದ ದೈಹಿಕ ಶ್ರಮ, ದೈಹಿಕ ಚಟುವಟಿಕೆ ಇಲ್ಲದೆ ಒಂದೆಡೆ ಕುಳಿತುಕೊಂಡಿರುವುದು, ನಿದ್ರೆಯ ಕೊರತೆ, ಪೋಷಕಾಂಶದ ಕೊರತೆ, ಬೊಜ್ಜು, ಮನೋ ಒತ್ತಡ, ದುಃಖ, ಉದಾಸೀನತೆ, ಚಿಂತೆ, ಕಳವಳ, ಹೀಗೆ ಹಲವಾರು ರೀತಿ ಕಾರಣ ಇರುತ್ತೆ. ಆಮೇಲೆ ಆಯಾಸದ ಕೆಲವು ಚಿಹ್ನೆ ಅಂದ್ರೆ ಇಂಡಿಕೇಶನ್ಸ್ ಏನೇನು ಅಂತ ನೋಡ್ತಾ ಬರೋಣ. ಮೊದಲನೇದು, ಭೌತಿಕ ಅಥವಾ ಮಾನಸಿಕ ಚಟುವಟಿಕೆ ಬಳಿಕ ಅತಿಯಾಗಿ ಸುಸ್ತಾಗುವುದು. ಎರಡನೇದು, ನಿದ್ರೆ ಅಥವಾ ವಿಶ್ರಾಂತಿಯ ನಂತರವೂ ತಾಜಾತನವಿಲ್ಲದಿರುವುದು. ಮೂರನೇದು, ಸಣ್ಣ ಪುಟ್ಟ ದೈನಂದಿನ ಕಾರ್ಯದಲ್ಲೂ ಮನಸ್ಸಿಲ್ಲದಿರುವುದು. ನಾಲ್ಕನೇದು, ಮಾಂಸಖಂಡಗಳಲ್ಲಿ ನೋವು. ಐದನೇದು, ಆಕಳಿಕೆ. ಆರನೇದು, ಏಕಾಗ್ರತೆಯ ಕೊರತೆ. ಏಳನೇದು, ಕಿಡಿಕಿಡಿಯಾಗುವುದು. ಎಂಟನೇದು, ತಲೆನೋವು. ಇದಕ್ಕೆಲ್ಲ ಪರಿಹಾರವನ್ನ ನೋಡ್ತಾ ಬರೋಣ. ಮೊದಲನೇದು, ಆಯಾಸದಿಂದ ದೂರವಿರಲು ದಿನಕ್ಕೆ ಎಂಟರಿಂದ ಹತ್ತು ಲೋಟ ನೀರು ಕುಡಿಯಬೇಕು. ಎರಡನೇದು, ನೀರಿಗೆ ಬದಲಾಗಿ ಕೆಲವು ಲೋಟಗಳು ಹಾಲು, ಹಣ್ಣಿನ ರಸ, ಗ್ರೀನ್ ಟೀ ಮುಂತಾದವುಗಳನ್ನು ಸಹ ಕುಡಿಯಬಹುದು. ಮೂರನೇದು, ಸಿಪ್ಪೆ ತೆಗೆಯದ ಆಲೂಗೆಡ್ಡೆಯನ್ನು ಬಿಲ್ಲೆಗಳನ್ನಾಗಿ ಕತ್ತರಿಸಿ ರಾತ್ರಿ ಇಡೀ ನೀರಿನಲ್ಲಿ ನೆನೆಸಿ ಬೆಳಗ್ಗೆ ಎದ್ದ ತಕ್ಷಣ ಆ ನೀರನ್ನು ಸೇವಿಸಿ. ಇದು ದೇಹಕ್ಕೆ ಸಾಕಷ್ಟು ಶಕ್ತಿಯನ್ನು ಒದಗಿಸುತ್ತದೆ, ಆಯಾಸವನ್ನು ನಿವಾರಿಸುತ್ತದೆ. ನಾಲ್ಕನೇದು, ಎರಡರಿಂದ ಮೂರು ಕ್ಯಾರೆಟ್ಗಳಿಂದ ರಸ ತೆಗೆದು ಕುಡಿಯಿರಿ. ಐದನೇದು, ದ್ರಾಕ್ಷಿಯ ಜ್ಯೂಸ್ ಅಥವಾ ನಿಂಬೆಹಣ್ಣಿನ ಜ್ಯೂಸ್ ಸೇವಿಸಿ. ಆರನೇದು, ಒಂದು ಲೋಟ ನೀರಿಗೆ ಸ್ವಲ್ಪ ಗುಲಾಬಿ ದಳಗಳನ್ನು ಬೆರೆಸಿ ಕುದಿಸಿರಿ, ನಂತರ ಕುಡಿಯಿರಿ. ಏಳನೇದು, ಟೀ ಕುಡಿಯುವುದರಿಂದಲೂ ಸಹ ಆಯಾಸ ನಿವಾರಣೆಯಾಗಿ ಮನಸ್ಸು ಕೆಲಸದಲ್ಲಿ ಏಕಾಗ್ರತೆಗೊಳ್ಳುತ್ತದೆ. ನೋಡಿದ್ರಲ್ಲ, ಈ ಏಳು tips ಅನ್ನ ನೀವು ಮಾಡ್ತಾ ಬನ್ನಿ, ಆಯಾಸ ಕಡಿಮೆ ಆಗುತ್ತೆ. ಹಾಗೂ ಭೌತಿಕ ಮತ್ತು ಮಾನಸಿಕ ಚಟುವಟಿಕೆಯಲ್ಲಿ ನಾವು ಯಾವಾಗ್ಲೂ ನಾವು ಮುಂದಿರ್ಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ನ ಮರಿದಲೇ ಟ್ಯಾಪ್ ಮಾಡಿ. Thank you.